ಏನಿದ್ರು ನಾನು ಬಿಡಲ್ಲ. ನನ್ನ ಹುಡ್ಕೊಂಡು ಬಂದರೆ ನನ್ನ ಕೈಗಾದಷ್ಟು ಸಪೋರ್ಟ್ ನಾನು ಮಾಡೇ ಮಾಡ್ತೀನಿ ಅವ್ರಿಗೆ. ಎಲ್ಲ ಯೂರಿನ್ಗಳು ಟಾಯ್ಲೆಟ್ಗಳು ಒಂಥರ ದೆವ್ವಗಳು ಸೌಂಟು ಗುಯ್ ಗುಯ್ ಕೂಗಾಡೋದು, ನಮಗೆ ಭಯ. ಮತ್ತೆ ಆಪ್ರೇಷನ್ ರೂಮ್ ಕರ್ಕೊಂಡೋಗಿ ಮತ್ತೆ ಆ ಜಾಗ ಒಳಗೆಲ್ಲ ಬಿಚ್ಬಿಟ್ಟು ಮತ್ತೆ ಟ್ಯೂಬೆಲ್ಲ ಅಟ್ಯಾಚ್ ಮಾಡಿಸಿ ನನ್ನ ಕಪಾಲ್ಗೆ ಹೊಡೆದ್ರು. ಅವ್ರಿಗೆ ಹೇಳ್ದೆ ಕೇಳ್ದೆ ಹಂಗೆ ರಂಗೋಲಿ ಅಂದರೆ ರಂಗೋಲಿ ಬ್ಲಡ್ಡುಗಳು ಇವು ಲಂಗ ನೈಟಿ ಎಲ್ಲ ನೊಣ ಮುಚ್ತದೆ.
ಹ್ಮ್
ಇದು ಬಂದು ಒಂದು ಹೆಣ್ಮಕ್ಳು ವಯಸ್ಸಿಗೆ ಬಂದರೆ ಫಂಕ್ಷನ್ ಮಾಡೋ ಥರ ಮಾಡೇ ಮಾಡ್ಬೇಕಂತ ಮೂರ್ತಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆಗ ಅವ್ರ ರೌಡಿಗಳೆಲ್ಲ ಇದ್ದಾರೆ ಆ ಕ್ಯಾಸೆಟಲ್ಲಿ ಇದ್ದಾರೆ, ನನ್ನ ಹತ್ರ ಐತೆ ಕ್ಯಾಸೆಟು. ಯಾವ ರೌಡಿ ನಮ್ಮ ಹತ್ರ ಗಲಾಟೆ ಮಾಡಿರೋರು ಅವರು ಎಲ್ಲರೂ ಬಂದಿದ್ರು. ಇದೇ ಥರ ಎಲ್ಲೆಲ್ಲಿ ನಮ್ಮದು ಅಮ್ಮಮ್ಗಳಾಯ್ತು ಅಲ್ಲೆಲ್ಲ ಇಲ್ಲಿ ಹಲ್ಸೂರಲ್ಲಿ ಮಾಡ್ದೆ ನೋಡು ಕಂಚಪ್ಪ ಅನ್ನೋರ್ಗೆ, ಇನ್ನು ಕೆಲ ರೌಡಿಗಳಿಗೆಲ್ಲ ಇದು ಏನಾಯಿತು ಹಂಗೆ ಸ್ಪ್ರೆಡ್ ಆಯಿತು ಎಲ್ಲರಿಗೆ. Geetamma ಮಾಡವ್ರೆ ಮಾಡವ್ರೆ ಅಂತ ಎಲ್ಲಿ ಗಲಾಟೆ ಆದ್ರೂ ಎಲ್ಲಿ ಇದಾದ್ರೂ ನಮ್ಮವ್ರು ನನ್ನ ಹುಡ್ಕೊಂಡು ಓಡಿ ಬರೋದು, ಅಮ್ಮ ಹಿಂಗೆ ಅಮ್ಮ ಹಿಂಗೆ ಅಂತ.
ಹ್ಮ್
ನಾನು ನಮ್ಮವ್ರಿಗೆ ಬಿಟ್ಕೊಡಲ್ಲ. 7 ಮನೆಗೇನು 7 ಮನೆ ನಮ್ಮ ಕಮಿಟಿಯಲ್ಲಿ
ಘರಾನ.
7 ಮನೆಗೂ ಮೀನಮ್ಮ ಅಂತ ಇದ್ರು, ಒಳ್ಳೆ ವ್ಯಕ್ತಿ. ಏನಿದ್ರು ನಾನು ಬಿಡಲ್ಲ. ನನ್ನ ಹುಡ್ಕೊಂಡು ಬಂದರೆ ನನ್ನ ಕೈಗಾದಷ್ಟು ಸಪೋರ್ಟ್ ನಾನು ಮಾಡೇ ಮಾಡ್ತೀನಿ ಅವ್ರಿಗೆ. ಅವ್ರು ಎಂಥದಾಗಲಿ ನಾನು ಬಿಡಲ್ಲ. ಏನು ನಮ್ಮವ್ರಿಗೋಸ್ಕರ ನನ್ನ ಪ್ರಾಣ ಹೋದ್ರೆ ಏನಿಲ್ಲ. ಇವಾಗ ನಮ್ಮ ದೇಶಕ್ಕೋಸ್ಕರ ಪ್ರಾಣ ಹೋದರೆ ಒಂದು ಎಷ್ಟು ಹೆಸರು, ಆ ಥರ ನಮ್ಮ ಕಮಿಟಿ ಅವ್ರಿಗೆ ತೊಂದರೆ ಕೊಡೋರ್ಗೋಸ್ಕರ ಅವ್ರಿಗೆ ಹೋಗೋದು ಪ್ರಾಣ ನನಗೂ ಅವರಿಂದ ಹೋಗಲಿ, ನನಗೆ ಹೆಸರು ಇರ್ತದೆ ಅಂದ್ಬಿಟ್ಟು ನಾನು ನಿಂತ್ಕೊಬಿಟ್ಟೆ.
ಹ್ಮ್
ಅವರಿಂದ ಎಷ್ಟೋ ರೌಡಿಗಳು ನನ್ನ ಬುಂಡೆ ಹೊಡೆದವ್ರೆ, ಚೂರಿ ಹಾಕೋರು ತೊಡೆಯಲ್ಲಿ.
ಹ್ಮ್ ಹ್ಮ್
ಹೌದು, ಚೂರಿ ಹಾಕವ್ರೆ. ಕೆಲದು ನನಗೆ ಕರ್ಕೊಂಡೋಗಿ ಸಪ್ರೇಟಾಗೆಲ್ಲ ಹೀರೋಯಿನೆಲ್ಲ ನನಗೆ ಇದು ಮಾಡಿ ಕುಡಿಬೇಕಂತೆಲ್ಲ ಹಿಂಸೆ ಮಾಡಿದ್ರು.
ಹ್ಮ್
ನನ್ನ ಜಿತ್ತಕ್ಕೋಸ್ಕರ ನನ್ನ ಪ್ರಾಣ ಹೋದ್ರೂ ಹೋಗ್ಲಿ ಪರವಾಗಿಲ್ಲ, ನಾನು ಅಂತ ಕಲ್ಸ. ನಾನು ನಿಮ್ಮ ಮನೆ ಮುಡ್ಕೊಂಡು ಬಂದು ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಹತ್ರ ಈ ಥರ ನಮ್ಮ ಕಮಿಟಿಯವರು ಏನೋ ತೊಂದರೆ ಕೊಟ್ಟರು ಬಿಡ್ತೀರಾ? ನಮ್ಮ ಮನೆ ಬರೋ ನಾವು ಎಲ್ಲಿ ಇರ್ತೀವಿ? ನೀವು ಬಂದು ನಮ್ಮ ಬಾಕಲ್ನ ಹುಡ್ಕೊಂಡು ನಾವು ವಾಸ ಇರೋ ಜಾಗದಲ್ಲಿ ಬಂದು ನಮ್ಮನ್ನ ಕಾಸು ಕೇಳೋದು, ನಮ್ಮನ್ನ ಹಿಂಸೆ ಕೊಡೋದು, ಈ ಥರ ಟಾರ್ಚರ್ ಕೊಡೋದು ನೀವು. ನಾವು ಯಾಕೆ ಇವ್ರನ್ನ ಕುಡಿಬೇಕು ಅದು ಇದು ಅಂತೆಲ್ಲ ತುಂಬ ತುಂಬ ಹಿಂಸೆ ಅಂದರೆ ಹಿಂಸೆ. ಊಟ ತಗೊಂಡ್ ಬರೋದು, ಮೂಗಲ್ಲಿ ಗೊನ್ನೆಗಳು ಬೇಯಿಸೋದ್ರಲ್ಲಿ ಅಕ್ಕಿ ತಿನ್ಬೇಕು ಅಂತ ಹೊಡೆಯೋದು ದೊನ್ನೆ ಎತ್ಕೊಂಡು, ಇದೆಲ್ಲ ಬರೇ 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 ಹೊಡೆದು ಬಿಡೋರು, ಮಲಗಿಸ್ಬಿಟ್ಟು.
ಹ್ಮ್.
ಇಬ್ಬರು ಬಂದು ಹಿಂಗೆ ಹಿಂದೆ ಕೈ ಮೇಲೆ ನಿಂತ್ಕೊಳ್ಳೋರು, ಇಬ್ಬರು ಕಾಲ್ ಮೇಲೆ ನಿಂತ್ಕೊಂಡು ಪಾದಕ್ಕೆಲ್ಲ ಹೊಡೆಯೋದು. ಈ ಥರ ಎಲ್ಲ ಹಿಂಸೆ ಪಟ್ಟಿದ್ದೀನಿ.
ಪೊಲೀಸವ್ರಿಗೆ ಹೇಳಿದ್ರೆ ಏನು ಮಾಡ್ತಿರ್ಲಿಲ್ವಾ?
ಅಮ್ಮ, ಪೊಲೀಸವರು ಆ ಕಾಲದಲ್ಲಿ ಇವಾಗ ಇರೋ ಥರ ಪೊಲೀಸ್ ಅವಾಗಿಲ್ಲ.
ಹ್ಮ್
ಆವಾಗೆಲ್ಲ ರೂಢಿ ಅಂದರೆ ಪೊಲೀಸ್ಗಳು ಸ್ವಲ್ಪ ಬೇಗ ತಗೊಳ್ತಾರೆ, ಹಿಂದೆ ಹೋಗ್ಬಿಡ್ತಾರೆ, ಭಯ ಅವ್ರಿಗೆ, ರೋಲ್ಗಳು ತಗೊಳ್ತಾರೆ, ಅವ್ರಿಗೆ ಸಪೋರ್ಟಿಂಗೆ ಪೊಲೀಸಿಂಗಿಲ್ಲ. ಇವಾಗೇ ಎಲ್ಲ ನಮ್ಮ ಕಮಿಟಿ ಎಲ್ಲ ಒಂದೆಲ್ಲ ಲೈನ್ಗೆ ತಗೊಂಬಂದವ್ರು ಒಂದು 70-80%. ಆವಾಗೆಲ್ಲ ಪೊಲೀಸ್ಗಳೇ ನಮ್ಮನ್ನ ಹಿಂಸೆ ಕೊಡ್ತಾಯಿದ್ರು ಜಾಸ್ತಿ.
ಹ್ಮ್
ಈ ಥರ ಎಲ್ಲ ಇತ್ತು. ಕಷ್ಟಪಟ್ಟು ನನ್ನ ನಂಬ್ಕೊಂಡು ತಮಿಳ್ನಾಡು, ಆಂಧ್ರ, ಕೇರಳ, ಬೇರೆ ದೇಶದವರೆಲ್ಲ ಬಂದ್ರೂ ನನಗೆ ಅವ್ರಿಗೆ ದಾರಿ ತೋರಿಸಿ ಹಿಂಗೆ ಹಿಂಗೆ ಕಲೆಕ್ಷನ್ ಅಂಗಡಿ ಕೇಳೋದು, ಹಿಂಗೆ ಹಿಂಗೆ ನನಗೊಬ್ರು ತೋರಿಸ್ರು, ನನ್ನಿಂದ 100 ಜನ ಇಂಪ್ರೂವ್ಮೆಂಟ್ ಆಗಲಿ ಹಂಗಂತ ಅವ್ರಿಗೆ ಇರೋಕ್ಕೆ ಜಾಗ, ಊಟ, ದೊಡ್ಡವ್ರು ಚಿಕ್ಕವ್ರು ಅಂತ ಹೆಂಗೆ ಬೆಲೆ ಕೊಡೋದು, ಹೋಗೋದು ಬರೋದು. ಒಬ್ರನ್ನ ಹೊಡೆದು ಇಸ್ಕೊಂಡು ತಿನ್ಕೊಡ್ದು ತಪ್ಪು ಅದು. ದೇವ್ರು ನಮಗೆ ಬುದ್ಧಿ ಕೊಟ್ಟವನೇ. ನಾನು ಓದೋಕ್ಕೆ ಬರೋಕ್ಕೆ ನನಗೆ ಬರಲ್ಲ. ನಾವು ತುಂಬ ಆವಾಗ ಬಡವ್ರು ಅಂದರೆ ಬಡವ್ರು, ನಾವು ಊಟಕ್ಕೆ ತುಂಬ ವನವಾಸ. ಒಣಗಿರೋದು ಅಕ್ಕಿ ಈ ಪೊರಿ ಮಾಡ್ತಾರಲ್ಲ, ಅದು ಅಕ್ಕಿನ ಎತ್ಕೊಂಡೋಗಿ ಬೋರ್ ನೀರಲ್ಲಿ ಜಾಲ್ಸ್ಬಿಟ್ಟು ನೆನೆ ಹಾಕ್ಬಿಟ್ಟು 5 ಪೀಸ ಬೆಲ್ಲ ಸಿಕ್ಕಿತ್ತು ಆವಾಗ. ಆ ಬೆಲ್ಲನ ಹಾಕೊಂಡು ಊಟ ಮಾಡಿದ್ವಿ, ಅದೇ ನಮ್ಗೆ ಊಟ. ಇಲ್ಲಾಂದರೆ ಬೋರ್ ನೀರು ಒಂದು ಚೊಂಬನ್ ತುಂಬ ಕುಡಿದು ಬಿಟ್ಟು ಮಲ್ಗೋದು ನೈಟು.
ಹ್ಮ್
ಕರೆಂಟ್ ಇಲ್ಲ, ಮನೆ ಇಲ್ಲ, ಸೀಟ್ ಇಲ್ಲ, ಹೆಂಚಿನೂ ಇಲ್ಲ, ಒಂಥರ ಮನೆಗಳು ನಮ್ದೆಲ್ಲ ಆ ಕಾಲದಲ್ಲಿ ಹಂಗಿದ್ದೆ. ಇಲ್ಲಿ ಗಂಟ ಈ ಮಟ್ಟಕ್ಕೆ ಬಂದಿದ್ರು ನನಗಂತೂ ನಾನು ಏನು ಮಾಡ್ಕೊಂಡಿಲ್ಲ. ನೀವು ನಂಬಿದ್ರೂ ಪರವಾಗಿಲ್ಲ, ನಂಬಿಲ್ಲ ಅಂದ್ರೂ ಪರವಾಗಿಲ್ಲ.
ಹ್ಮ್
ಇಲ್ಲಿ ಗಂಟ ಇಷ್ಟು ಏಜ್ ಆಗಿದೆ, ನನಗಂತೂ ನಾನು ಏನಾಯ್ತು ಮಾಡ್ಕೊಂಡಿಲ್ಲ. ನಮ್ಮ ಅತ್ತಿಗೆ ತೀರೋದ್ರು, ನಮ್ಮ ಅಣ್ಣ ಇವಾಗ ತೀರೋದ್ರು. ಅತ್ತಿಗೆ ಅಂದರೆ ನಮ್ಮ ಸ್ವಂತ ಅಣ್ಣ ಜೊತೆಯಲ್ಲಿ ಹುಟ್ಟಿರೋರು. ಅವ್ರು ಸ್ವಲ್ಪ ಕುಡ್ದು ಕುಡ್ದು ಕ್ಯಾನ್ಸರ್ ಬಂದು ತೀರೋದ್ರು. ನಮ್ಮ ಅತ್ತಿಗೆ ಆವಾಗನೂ ಏನೋ ಒಂದು ದೇವ ಥರ ಕೂತ್ಕೊಂಡು ಸೀಮನ ಅಂಟ್ಕೊಂಡು ಸತ್ತೋದ್ರು. ಆ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಇದ್ರು.
ಹ್ಮ್.
ನಾನು ಅಂಗಡಿ ಕೇಳಿ ಕಲೆಕ್ಷನ್ಗೆ ಹೋಗಿ 5 ಜನ ಹೋದರೆ 4 ಕಣಿ ಆವಾಗ.
ಅವಾಗ. ಹ್ಮ್
3 ಫ್ಲೋರ್ 2 ಫ್ಲೋರ್ ಹತ್ತಬೇಕು. White Pili, Kundanahalli gate, Marathahalli, HL, Thippasandra, Gadacharapalya, Hoodi, Opuram, Rajapalya, KR Puram, Jayanagar, ಈ ಥರ ಚಿಕ್ಕಪೇಟೆ ಎಲ್ಲ ಅವಾಗೆಲ್ಲ ಅಷ್ಟೊಂದು ಅಂಗಡಿಗಳಿಲ್ಲ. 5 ಜನ ಹೋಯ್ತಾ ಇದ್ದೀವಿ ನಾವು.
ಹ್ಮ್
ಹಂಗಂದ್ರೆ ಗೋಡಮ್ಮ ಅಂತ ಒಬ್ರು ಇದ್ರು, ಕರೂರ ಅಂತ ಇದ್ರು, ಕುಮಾರಿ ಅಂತ ಇದ್ರು, ಮನೋರಮ ಅಂತ ಇದ್ರು, ನಾನು, ಆಮೇಲೆ ಕುಟ್ಟು ಕಣ್ಣಿ ಆಸ ಅಂತ ಹೆಸರು ಅವಳು, KGF ಅವ್ರು ಸತ್ತೋದ್ರು, ಕುಟ್ಟು ಆಸ ಅಂತಾರೆ.
ಇವರೆಲ್ಲ 70 ರೂಪಾಯಿ 80 ರೂಪಾಯಿ ಕಾಲದಲ್ಲಿ ಒಂದು ದಿವಸ ಭಿಕ್ಷಾಟನೆ ಮಾಡಿದ್ರೆ, ಅದರಲ್ಲಿ 40 ಪೈಸಾ 50 ಪೈಸಾ ಚಪಾತಿ ಪರೋಟ ಅಂತಾರಲ್ಲ, ಅದು ಇಷ್ಟು ದೊಡ್ಡದು ಬರ್ತಾಯಿದೆ.
ಹ್ಮ್
ಅದು ಸಾಂಬಾರು ಕೊಡ್ತಾಯಿದ್ರು. ಒಂದು ನೈಟ್ಗೆ ತಿನ್ಕೊಳ್ಳೋದು, ಒಂದು ಬೆಳಿಗ್ಗೆ ತಿನ್ನೋದು ಮುಚ್ಚಿಕ್ಕಿ. ಏನು ಮಾಡ್ತೀಯ ಅದು? ಇವಾಗ ನಮ್ಗೆ ಬರೋದು 15 ರೂಪಾಯಿ 12 ರೂಪಾಯಿ ಬಾಡಿಗೆ ಕಟ್ಟಬೇಕು, ಒಂದು ಸೋಪು ಬಟ್ಟೆ ಬರಿಬೇಕು, ಏನಾದರೆ ನಮ್ಮ ಖರ್ಚಿಗೆ ಬೇಕಂತ ಹಂಗೆ ಹಂಗೆ 8 ರೂಪಾಯಿ 6 ರೂಪಾಯಿ ಎತ್ತೆತ್ತು ಒಂದು ಉಂಡಿಯಲ್ಲಿ ಸೇರಿಸೋದು. ಸೇರಿಸಿ 700 ರೂಪಾಯಿ ಎತ್ಕೊಂಡು ನಾನಾಗಿ ನಾನು ಹೋಗ್ಬಿಟ್ಟೆ ನಿರ್ವಾಣ ಮಾಡ್ಕೊಳ್ಳೋಕ್ಕೆ.
ಹ್ಮ್ ಅವಾಗ 700 ರೂಪಾಯಿ ಇತ್ತಾ?
700 ರೂಪಾಯಿ ದಿಂಡಕ್ಕೆಲ್ಲ ಗೊತ್ತಿಲ್ಲ, ನಾನು ಹೋಗ್ಬಿಟ್ಟೆ.
ಹ್ಮ್.
ನನ್ನ ಜೊತೆಲಿ ಇಬ್ಬರು ವ್ಯಕ್ತಿಗಳು ಬಂದಿದ್ರು, ನಮ್ಮ ಪರಿಚಯ ಇರೋರೆ. ನಮ್ಮ ಅಕ್ಕ ಎಲ್ಲ ಈ ಥರ ರೌಡಿಜಮ್ ಇಲ್ವಾ, ಅವರು ಜೊತೇಲಿ ಇದ್ದರು. ನನ್ಗೆ ನಿರ್ವಾಣ ಆಯಿತು. ಅವ್ರು ಎದ್ದು ಬಿದ್ದು ನನ್ನ ಬಿಟ್ಬಿಟ್ಟು ಓಡೋಕ್ಬಿಟ್ರು ಇಬ್ಬರು, ಬೆಂಗಳೂರಿಗೆ ಓಡೋಕೆ ಬಂದ್ಬಿಟ್ರು.
ಅಕ್ಕಂಗೆ ಹೆದರ್ಕೊಂಡು.
ಹೌದು.
ಹ್ಮ್.
ನನ್ನ ಆಪ್ರೇಷನ್ ಮಾಡಿ ಕರ್ಕೊಂಡೋಗಿ, ದೊಡ್ಡ ಜಾಗ ಅದು, ಏನು ಅಷ್ಟೊಂದು ಒಂದು 500 ಅಡಿ ಉದ್ದಕ್ಕೈತೆ, 500 ಅಡಿ ಹಿಂಗೆ ಉದ್ದಕ್ಕೈತೆ. ಅಷ್ಟು ದೊಡ್ಡ ಜಾಗಕ್ಕೆ ಒಂದೇ ಒಂದು ಬಲ್ಪು, ಚಿಕ್ಕ ಬಲ್ಪು. ಎಲ್ಲ ಯೂರಿನ್ಗಳು ಟಾಯ್ಲೆಟ್ಗಳು ಒಂಥರ ದೆವ್ವಗಳು ಸೌಂಟು, ಗುಯ್ ಗುಯ್ ಕೂಗಾಡೋದು, ನಮ್ಗೆ ಭಯ. ಕಬ್ಬನ ಮಂಚುಗಳು ಹಾಕಿದ್ರು, ಒಂದು ಇದಿಲ್ಲ, ಸೊಳ್ಳೆ ಅಂದರೆ ಸೊಳ್ಳೆ. ನನ್ನ ಆಪ್ರೇಷನ್ ಮಾಡ್ಕೊಂಡು ಟೆಚರ್ಲಿ ತಗೊಂಡೋಗಿ ಹಾಕಿದ್ರು. ನಾಲ್ಗೆಲ್ಲ ಒಣಗೋಯ್ತು ನನಗೆ. ಮಾತಾ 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 ಅಂತೀನಿ, ಒಂದು ಅವ್ರಿಗೆ ಯೂರಿನ್ ಬಂದಿಲ್ಲ, ಹೊಟ್ಟೆ ಎಲ್ಲ ಊದ್ಕೊಬಿಡ್ತು.
ಹ್ಮ್.
ನಾನು ಮೆತ್ತಿಗೆ ಮಂಚದ ಮೇಲೆ ಮಲ್ಕೊಂಡು ಈ ಕಾಲ್ನ ಮಾತಾ ಮಾತಾ ಅಂತ ಲೆಫ್ಟ್ ಸೈಡ್ ಕಾಲಂಗೆ ಜರ್ಕಿಸಿ ಜರ್ಕಿಸಿ ಕೂಗ್ತೀನಿ, ಯಾರು ಬರ್ತಾ ಇಲ್ಲ. ಸಿಸ್ಟರ್ ಅಲ್ಲಿದ್ದಾರೆ.
ಹ್ಮ್.
ಏನೋ ಆ ಕಾಲದಲ್ಲಿ ಅಷ್ಟೊಂದು ಕೇರ್ಲೆಸ್ ನೋಡ್ತಾ ಇದ್ರು. ಮೀರಾ ಮೀರಾ ಅಂತ ಡಾಕ್ಟ್ರು ಸತ್ತೋದ್ರು ಅವರು, ಆ ಕಾಲದಲ್ಲಿ ಮಾಡ್ತಾಯಿದ್ರು. ಆಮೇಲೆ ಎದ್ದು ನಾನು ಎಷ್ಟು ಕಷ್ಟಪಟ್ಕೊಂಡು ಎದ್ದು ಮಂಚ ಮೇಲೆ ನಿಂತಿದ್ದನೋ, ಟೂ ಬಾರ್ದೋಗಿ ಕೆಳಗೆ ಬಿದ್ದೋಯ್ತು 1 ಅವರಲ್ಲಿ ನನಗೆ. ನಾನು ಬಾಯಿ ಬಾಯಿ ಹೊಡ್ಕೊಂಡೆ. ಆಮೇಲೆ ಓಡ್ ಬಂದರು ಸಿಸ್ಟರ್ ಎಲ್ಲ, ಏನಾಯ್ತು ಅಂತ. ಇಷ್ಟೊತ್ತು ಗಂಟೆ ಕೂಗ್ತೀನಿ, ನನಗೆ ಯೂರಿನ್ ಬರ್ತಾ ಇಲ್ಲ, ನೀವು ಬಂದಿಲ್ಲ, ನಾನು ಎದ್ದೋರೆ ಟ್ಯೂಬ್ ಕಿತ್ತೋಯ್ತು ಅಂದ್ರೆ ಮತ್ತೆ ಆಪ್ರೇಷನ್ ರೂಮ್ ಕರ್ಕೊಂಡು ಹೋಗಿ ಮತ್ತೆ ಆ ಜಾಗ ಒಳಗೆಲ್ಲ ಬಿಚ್ಬಿಟ್ಟು ಮತ್ತೆ ಟ್ಯೂಬೆಲ್ಲ ಅಟ್ಯಾಚ್ ಮಾಡಿಸಿ ನನ್ನ ಕಪಾಲ್ಗೆ ಹೊಡೆದ್ರು ಇಬ್ಬರು ಜೆಂಟ್ಸ್ನು ಲೇಡೀಸ್ನು.
ಹ್ಮ್.
ಜೊತೇಲಿ ಯಾರಿಲ್ಲ, ಜೊತೇಲಿ ಇಬ್ಬರು ಬಂದಿದ್ರು, ಬಿಟ್ಬಿಟ್ಟು ನನ್ನ ದುಡ್ಡನ್ನ ಎತ್ಕೊಂಡು ಓಡ್ ಬಂದ್ಬಿಟ್ರು. 350 ರೂಪಾಯಿ ಸಪ್ರೇಟು, 700 ರೂಪಾಯಿ ಟೋಟಲ್ ಎತ್ಕೊಂಡು ಹೋಗಿತ್ತು ಚಾರ್ಜಿ, ನಿರ್ಮಾಣ ಮಾಡೋಕ್ಕೆ, ನಾಷ್ಟಾಕಲ್ಲ. ಆವಾಗ ಇವ್ರು ಓಡ್ ಬಂದ್ಬಿಟ್ರು. 3 ದಿವಸ ಇಕ್ಕೊಂಡಿದ್ರು, 7 ದಿವಸ ಇಕ್ಕೊಳ್ಳೋರು. ಬೆಳಗ್ಗೆ ಹೊತ್ತು ಇಡ್ಲಿ ಕೊಡಬೇಕು, ಡಿಕಾಷನ್ ಕೊಡಬೇಕು, ಕಾಸಿಲ್ಲ. ಅವರೂ ನಮ್ಗೆ ಕೊಡ್ತಾ ಇಲ್ಲ. ಅವ್ರಿಗೆ ಹೇಳ್ದೆ ಕೇಳ್ದೆ ಹಂಗೆ ರಂಗೋಲಿ ಅಂದರೆ ರಂಗೋಲಿ, ಬ್ಲಡ್ಡುಗಳು, ಇವು ಲಂಗ ನೈಟ್ ಎಲ್ಲ ನೊಣ ಮುಚ್ತದೆ.
ಹ್ಮ್
ಮೆತ್ತಗೆ ನಿಧಾನವಾಗಿ ಹಂಗೆ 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 ಬಂದರೆ ಒಂದು ಆಟೋ ಅವ್ರ ಹತ್ರ ಕೈ ಮುಗಿದ್ರಪ್ಪ, ನಿಮ್ಮ ಪುಣ್ಯ ಧರ್ಮ ಬರಲಿ, ರೈಲ್ವೆ ಸ್ಟೇಷನ್ ಹತ್ರ ಬಿಡಪ್ಪ ಅಂದರೆ ಕಾಸು ಕೇಳ್ತಾನೆ. ನನ್ನ ಜೊತೆಲಿ ಬಂದ್ರು ಮಾರ್ಬಿಟ್ಟು ಹೋದರು. ನನ್ಗೆ ಹತ್ರ ಇಲ್ಲ ಸ್ವಾಮಿ, ನಾನು ಯಾವತ್ತು ಬಂದ್ರೂ ನನ್ನ ತಾಯನೇ, ನಮ್ಮ ಮಕ್ಕಳ, ನಮ್ಮ ಜೊತೆ ನಮಗೆ ದೇವರ ನಿಮ್ಗೆ ಹೆಲ್ಪ್ ಮಾಡ್ತೀನಪ್ಪ ಅಂತ ಹೇಳಿ ಅವನು ಬಂದಿಲ್ಲ. ಬೇರೆ ಒಂದು ಮುದುಕ ಕರ್ಕೊಂಡೋಗಿ ನಾನು ರೈಲ್ವೆ ಸ್ಟೇಷನಲ್ಲಿ ಬಿಟ್ಟು ಒಂದು ಇಡ್ಲಿ ತಕ್ಕ ಮತ್ತೆ ಕೊಟ್ಟು ಆಯಪ್ಪ ಟಿಕೆಟ್ ತಕ್ಕೊಟ್ಟ, ಸೀಟ್ ಸಿಕ್ಕಿಲ್ಲ.
ಹ್ಮ್
ಟಾಯ್ಲೆಟಲ್ಲಿ ಅವ್ರು ಹಾಕಿರೋದು ಶರ್ಟನ್ನು ಒಂದು ತುಂಡು ಹಾಕಿದ್ರು, ತಮಿಳ್ನಾಡಲ್ಲಿ ತುಂಡು ಹಾಕಿರ್ತಾರೆ. ಆ ತುಂಡನ್ನ ಕೆಳಗೆ ಹಾಕ್ಸ್ಬಿಟ್ಟು ನನ್ನ ನಿಧಾನ ಕುಂಡಿಸಿ ಅಲ್ಲಿ ಇರೋರ ಹತ್ರ ಹೇಳ್ತಾರೆ ತಮಿಳಲ್ಲಿ, ಅಪ್ಪ ಬೆಂಗಳೂರು ಹೋದ್ರೆ ಪಾಪ ದೇವರ ಹಣೆ ಬರಂಗ ಆಯ್ತು, ಸ್ವಲ್ಪ ಹೆಲ್ಪ್ ಮಾಡ್ರಪ್ಪ, ಅವ್ರಿಗೆ ಪುಣ್ಯ ಆಯ್ತದೆ ನಿಮ್ಗೆ ಅಂತ ಹೇಳಿ ಆ ಮುದುಕ ರೈಲ್ವೆ ಸ್ಟೇಷನಲ್ಲಿ ಇಳಿಸಿದ್ರು. ಇಳಿಸ್ಬಿಟ್ಟು ಠಾಣೆ ರೋಡ್ಗೆ ಬಂದೆ ನಾನು. ಠಾಣೆ ರೋಡ್ಗೆ ನಮ್ದು ಅಮ್ಮ ಇತ್ತು, ನಮ್ಮ ಗುರುದು. ಹೋದ್ರೆ ಅಷ್ಟೊತ್ತಿಗೆ ಕನಕ ಅಂತ ಒಬ್ಬನಿದ್ದ, ನಮ್ಮ ಫ್ರೆಂಡ್ ಜಟ್ಟಿ ದೋಸ್ತಿ. ಆ ಕನಕ ಅನ್ನೋನು ಹೆಂಗಾದ್ರೆ ಇವ್ರನ್ನ ಸೇರಿಸ್ಬಾರ್ದು, ಏನಾದ್ರೆ ಇವ್ರ ಮೇಲೆ ಚಾಡಿಯಾಗಿ ಹೇಳಿ ನಮ್ಮ ಗುರು ಹತ್ರ ಎಲ್ಲ ಯಾರನ್ನ ಹೇಳುದು ಕೇಳ್ದು ಇವ್ರು ನಿರ್ವಾಣ ಮಾಡಿದ್ಲು ಹಂಗೆಂತೆಲ್ಲ ಸುಳ್ಳು ಪಲ್ಲೆಲ್ಲ ಹೇಳಿ ನನ್ನ ಓಡ್ಸೋಕ್ಕೆ ಪ್ಲಾನ್ ಮಾಡಿದರು.
ಹ್ಮ್
ಆಯಿತು, ನಾವು ಹೋಗ್ಬಿಟ್ಟೆ, ಸೇರಿಸ್ಬಿಡ್ಲ, ಕಳಿಸ್ಬಿಟ್ರು ನನ್ನ.
ಹ್ಮ್
ನಮ್ಮ ತಂದೆ ತಾಯಿ ಮನೆಗೆ ಹೋದೆ. ನಮ್ಮ ಅಕ್ಕ ಅಂತೂ ದೋಸೆ ಇಡ್ಲಿಯ ಇದೆಲ್ಲ ಮಾಡ್ತಾಯಿದ್ರು. ಒಂದು ಆವಾಗ ಸೀಟ್ ಮನೆ, ಚಿಕ್ಕ ಮನೆ, ಅದರಲ್ಲಿ ಅಲ್ಲಿಗೆ ಒಂದು ಮಲ್ಗಕ್ಕೆ ಸ್ಟೆಪ್ ಹಾಕಿದ್ರು, ಏಣಿ ಚಿಕ್ಕದು. ಅದರಲ್ಲಿ ಹತ್ತು ಬೇಕಾದ್ರೆ ಒಳಗೆಲ್ಲ ಲೂಸಾಗಿ ಬ್ಲಡ್ ಸುರಿತಾರೆ. ಮೂರ್ತಿ ಮೂರ್ತಿ ಅಂತ ನನ್ನ ಫ್ರೆಂಡು, ಅವ್ರು ಕರ್ಪೂರ ಫ್ಯಾಕ್ಟ್ರಿಯಲ್ಲಿ ಇದ್ರು. ನಾನು ಅಗರಬತ್ತಿ ಫ್ಯಾಕ್ಟ್ರಿಯಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ಆವಾಗಂದ ನನಗೆ ಫ್ರೆಂಡು. ಆ ಟೈಮಲ್ಲಿ ಆ ಯಪ್ಪ ಕರ್ಪೂರ ಎತ್ತಿ ಯೂರಿನ್ ಹೋಗೋ ಜಾಗದಲ್ಲಿ ಮುಚ್ಚಾಕೊಂಡು ಬಂದು ಅದನ್ನು ಕರ್ಪೂರ ಮಾರ್ಬಿಟ್ಟು ನನಗೆ ದಿವಸ ಸೂಜಿ ಹಾಕ್ತಾಯಿದ್ರು.
ಹ್ಮ್
ಇನ್ನೂ ಇದ್ದಾರೆ ಅಯ್ಯಪ್ಪ ಮೂರ್ತಿ ಅಂತ, ಅವ್ರ ಹೆಸರೇ ಇದು ಮೂರ್ತಿ ಅಂತ.
ಹ್ಮ್
ಫ್ರೆಂಡು ಕರ್ಪೂರಗಳು ಎತ್ತಿ ಯೂರಿನ್ ಹೋಗೋ ಜಾಗದಲ್ಲಿ ಇಟ್ಕೊಂಡು ಬಂದು ಅಂಗಡಿಯಲ್ಲಿ ಮಾರ್ಬಿಟ್ಟು ನನಗೆ ಇಂಜೆಕ್ಷನ್ ಹಾಕ್ತಾಯಿದ್ರು. ದಿವಸ ಇಂಜೆಕ್ಷನ್ ಹಾಕ್ಬೇಕಲ್ಲ, ಒಂದು 20 ದಿವಸ ಆದ್ರೂ ತಗೋಬೇಕು.
ದಿವಸ ತಗೋಬೇಕು. ಎಷ್ಟು ದಿನ?
ನರ ಇಲ್ವಾ, ಡ್ರೆಸ್ಸಿಂಗ್ ಮಾಡಿಸ್ಬೇಕು. 100 ರೂಪಾಯಿ ಕೊಟ್ಟರೆ ಆ ಯಪ್ಪ ತಗೊಂಬಂದು 100 ರೂಪಾಯಿ ಕೊಟ್ಟರೆ ಮಾತ್ರ ನಮ್ಮ ಅಕ್ಕ ಊಟ ಕೊಡೋವಳು. 100 ರೂಪಾಯಿ ಕೊಟ್ಟಿಲ್ವಾ ಊಟ ಇಲ್ಲ, ನಾಷ್ಟ ಎಲ್ಲ ಏನಿಲ್ಲ. ಆವಾಗೆಲ್ಲ ಮಕ್ಕಳಿಗೆ, ಎಳೆ ಮಕ್ಕಳಿಗೆ ಗೌರ್ಮೆಂಟಿಂದ ಬ್ರೆಡ್ಡುಗಳು ಬರ್ತಾಯಿತ್ತು. ಹಾಲು, ಹಸಿ ಹಾಲು, ಬ್ರೆಡ್ಡುಗಳೆಲ್ಲ.
ಇಷ್ಟೊಂದು ದೊಡ್ಡ ಬ್ರೆಡ್ 2 ರೂಪಾಯಿ ಕೊಟ್ಟರೆ ಕೊಟ್ಬಿಡ್ತಾಯಿದ್ರು. ಅದನ್ನು ಇಕ್ಕೊಂಡು ಡಿಕಾಷನ್ ಬೆಲ್ಲ 5 ಪೀಸ ಬೆಲ್ಲ, 4 ಆಣಿ ಕೊಟ್ಟರೆ 5 ಬೆಲ್ಲ, ಒಂಚೂರು ನೀರು ಹಾಕ್ಬಿಟ್ಟು ಅದನ್ನ ನೆನ್ಸ್ಕೊಂಡು ತಿನ್ನಿ ತಿನ್ನಿ ತಿಂದು ಹೆಂಗೆ ಹೆಂಗೆ ನನ್ನ ಜೀವನ ಸ್ವಲ್ಪ ಬಂದ್ಬಿಡ್ತು. ಸರಿ, ಫಂಕ್ಷನ್ ಮಾಡಬೇಕಲ್ಲ, ಅವಾಗೆಲ್ಲ ಯಾರು ಇಷ್ಟೊಂದು ಪಬ್ಲಿಕ್ ಸಿಟಿಯಲ್ಲಿ ಹಾಲು ಉಯ್ಯೋದು ಈ ಥರ ಫಂಕ್ಷನ್ ಮಾಡೋದೆಲ್ಲ ಇಲ್ಲ,
ಹ್ಮ್
ಈ ಥರ ಫಂಕ್ಷನ್ ಮಾಡೋದೆಲ್ಲ ಇಲ್ಲ. ನನಗೊಂದು ಆಸೆ, ಇದು ಬಂದು ಒಂದು ಹೆಣ್ಮಕ್ಳು ವಯಸ್ಸು ಬಂದರೆ ಫಂಕ್ಷನ್ ಮಾಡೋ ಥರ ಮಾಡೇ ಮಾಡ್ಬೇಕಂತ ಮೂರ್ತಿಯವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಮೂರ್ತಿಯವರೇ, ಎಷ್ಟೋ ನನಗೆ ಸಹಾಯ ಮಾಡಿದ್ರ, ನೀನು ಸ್ವಲ್ಪ ಚೆನ್ನಾಗಿದ್ದೀರ, ನಾನು ಚೆನ್ನಾಗಿದ್ರೆ ನಾನು ನಿನ್ನ ನೋಡ್ಕೊಳ್ತೀನಪ್ಪ. ನನಗೊಂದು ಚೌಟ್ರಿ ಎತ್ಕೊಂಡು ಒಳ್ಳೆ ಒಂದು ಗ್ರ್ಯಾಂಡಾಗಿ ಎಲ್ಲರನ್ನ ಕರೆಸಿ, ಮಿನಿಸ್ಟರು MLAಗಳನ್ನೆಲ್ಲ ಕರೆಸಿ ಇದು ಫಂಕ್ಷನ್ ಮಾಡ್ಬೇಕಂತ.
ಹ್ಮ್
ಆಯಪ್ಪ ಒಪ್ಕೊಂಡ್ರು ಪಾಪ.
ಹ್ಮ್
ಒಪ್ಕೊಂಡ್ರು. ಚಾಮರಾಜಪೇಟೆ ಹತ್ರ ಮೈಸೂರು ರೋಡ್ ವಿನಾಯಕರ ಚರ್ಚೆ ಐತೆ, ಚರ್ಚಿದು ಚೌಟ್ರಿ 13,000 ರೂಪಾಯಿ ಅದು.
ಹ್ಮ್
ಆವಾಗ 3,000 ಜನ ಕೂತ್ಕೊಂಡು ತಿನ್ಬೋದು, ಆ ಥರ ಜಾಗ ಸೂಪರಾಗಿತ್ತು.
ಹ್ಮ್
ಕಾರ್ಮೆಂಟ್ ಸ್ಕೂಲ್ ಆಪೋಸಿಟ್ಟೆ. ನಮ್ಮವ್ರಿಗೆಲ್ಲ 75 kg ಕುರಿ ಮಾಂಸ ಬಿರಿಯಾನಿ ಮಾಡಿದ್ರು. ಈ ಅಕ್ಕಪಕ್ಕ ಲೇಡೀಸ್ ಜೆಂಟ್ಸು ಪಬ್ಲಿಕ್ ಇದ್ದಾರಲ್ಲ, ಏನು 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 ಅಂತ ಕೇಳ್ತಾ ಇದ್ದಾರೆ. Geetamma ನಿಗೆ ಈ ಥರ ಆರತಿ ಎತ್ತಾರೆ, ಇದು ಮಾಡ್ತಾರೆ, ಅದು ಮಾಡ್ತಾರೆ ನಮ್ಮದ್ರಲ್ಲಿ ಹೇಳಿ ಜನಗಳು ಅದು ನೋಡೋಕ್ಕೆ ಬಂದು ಸೇರ್ಕೊಬಿಟ್ರು. 150 kg ಅಕ್ಕಿ ಆ ಕಾಲದಲ್ಲಿ ಒಂದು 2 ರೌಂಡ್ಗೆ ಖಾಲಿ ಆಗೋಯ್ತು. ನಮ್ಮವ್ರು ಬಂದು ಬೇರೆ ಅಷ್ಟಷ್ಟು ತಿನ್ನೋದು. ಆಯಪ್ಪ ಸಂಭಾಳಿಸ್ಬಿಟ್ಟ. ಪೊಲೀಸ್ ಗಾಡಿ ಆ ಕಾಲದಲ್ಲಿ 91ರಲ್ಲಿ ಪೊಲೀಸ್ ಬಸ್ಸನ್ನ ಹಾಕ್ಬಿಟ್ಟು ರೌಡಿಗಳೆಲ್ಲ ಬಂದಿದ್ರು.
ಫಂಕ್ಷನ್ಗೆ.
ಅವ್ರ ರೌಡಿಗಳೆಲ್ಲ ಇದ್ದಾರೆ ಆ ಕ್ಯಾಸೆಟಲ್ಲಿ ಇದ್ದಾರೆ, ನನ್ನ ಹತ್ರ ಆಯ್ತಾ ಕ್ಯಾಸೆಟು. ಯಾವ ರೌಡಿ ನಮ್ಮ ಹತ್ರ ಗಲಾಟೆ ಮಾಡಿರೋರು ಅವರು ಎಲ್ಲರೂ ಬಂದಿದ್ರು.
ಹ್ಮ್
ಎಲ್ಲ ನನ್ನ ಅಲ್ಲಿ ಕುಂದಿಸವ್ರು ಇಲ್ಲಿಂದ ಈ ಪಾಟಿಗೆ. ಅದರಲ್ಲಿ ಒಳ್ಳೆ ಒಳ್ಳೆಯವ್ರು ತೀರೋದು. ನಮ್ಮಿಂದ ತುಂಬ ಹಿರಿಯವರು, ದೊಡ್ಡವರು. ಅವರೆಲ್ಲ ಫಂಕ್ಷನ್ ಹಂಗೆ ಮಾಡ್ಬೇಕಂತ ಮಾಡಿ ಆಮೇಲೆ ನನ್ನ ಬಂದು ನಮ್ಮ ಕಮಿಟಿಯಲ್ಲಿ ಇದನ್ನು ಮತ್ತೆ ರಿಪ್ಲೈ ಮಾಡಿದ್ರು. ಹೇಳ್ದೆ ಕೇಳ್ದೆ ಹೋಗಿ ನೀನು ನಿರ್ವಾಣ ಮಾಡಿಕೊಂಡೆ, ನೀನು ಬರ್ಕೂಡ್ದು ಹೋಗ್ಕೂಡ್ದು ಅಂತ.
ಹ್ಮ್
ಸರಿ ಆಯಿತು. ನನ್ನ ಪಾಡಿಗೆ ನಾನು ಹಂಗೆ ಹಿಂಗೆ ಕಾಲ ಕಳೀತಾ ಇದ್ದೆ. ಹಿಂಗೆ ನಾವು ಎಷ್ಟು ತಲೆ ಬಗ್ಸ್ಬೇಕು ಅಷ್ಟು ತಲೆ ಬಗ್ಸ್ಬೇಕು. ತಪ್ಪು ಅಂದ್ರ ಮೇಲೆ ಎಲ್ಲ ಮಕ್ಕಳು ಆಗಲಿ ದೊಡ್ಡವರು ಮಾಡ್ತಾರೆ, ಏನಂತದ್ದು ಮಾಡಿದ್ದೀವಿ ನನ್ನ ದೂರ ಮಾಡೋಕ್ಕೆ ಹಂಗನ್ಬಿಟ್ಟು ನಮ್ಮ ಕಮಿಟಿಯವ್ರಿಗೆ ಇಬ್ಬರು 4 ಜನ ಇಟ್ಕೊಂಡು ಹೊಡೆದೆ ನಾನು ಬೇಕಂತ.
ಬೇಕಂತ ಹೊಡೆದೆ, ತಪ್ಪು ಮಾಡಿದ್ರು, ಹೊಡೆದೆ ನೋಡು. ನಮ್ಮ ಕಮಿಟಿಯವ್ರಿಗೆಲ್ಲರಿಗೂ ಭಯ ಆಗೋಯ್ತು. ಅಯ್ಯೋಯ್ಯೋ, ಮಾರ್ಕೆಟು ಥರ ಮಾಡ್ತಾಳೆಲ್ಲ ಮಾಡ್ತಾಳೆ ಅಂತ ನನ್ನ ಯಾರು ನೋಯಿಸಿ ಹಿಂಸೆ ಕೊಡ್ತಾಯಿದ್ರು, ಟಾರ್ಚರ್ ಕೊಡ್ತಾಯಿದ್ರು, ನನ್ನ ತಲೆ ಬಾಚಕ್ಕೆ ಬಿಡ್ತಾ ಇಲ್ಲ. 15-20 ಜನಗೆ 12 ಗಂಟೆ ಒಳಗೆ ಅಡುಗೆ ಮಾಡಿಬಿಡ್ಬೇಕು. 100 ರೂಪಾಯಿನೇ ಕೊಡೋದು.
ಹ್ಮ್
ಅದರಲ್ಲಿ ಅಕ್ಕಿ ತಗೋಬೇಕು, ಸೀಮಾ ತಗೋ, ಬೇಳೆ, ಟಮಾಟ, ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಪ್ರೀತಿ ಒಂದು ತಗೋಬೇಕು. 100 ರೂಪಾಯಿನೇ ಕೊಡೋದು. 12 ಗಂಟೆಗೆಲ್ಲ ಊಟ ಕೊಟ್ಬಿಡ್ಬೇಕು. ಅವ್ರು ತಿಂದ ಅದ್ರ ಮೇಲೆ ಆ ಪಾತ್ರೆ ಎಲ್ಲ ತೊಳೆದಿಕ್ಬೇಕು. ಬೆಳಿಗ್ಗೆ ಫಸ್ಟು ಪಿಕ್ಚರ್ಗೆ ಹೋಗ್ಬಿಡ್ತಾರೆ ಹಿರಿಯವರೆಲ್ಲ. ಅವ್ರು ಬರೋ ಅಷ್ಟೊತ್ತಿಗೆಲ್ಲ ಅವ್ರು ಫ್ರೆಶ್ ಆಗಿ ಊಟ, ಮಾಂಸ, ರಸ, ಸಾಂಬಾರು ಎತ್ತು ಸಪ್ರೇಟಾಗಿ ಇಕ್ಕಿರ್ಬೇಕು. ಅವ್ರು ಬರೋ ಗಂಟ ಕೂತಿರ್ಬೇಕು. ಈ ಥರ ನಮ್ಗೆ ಊಟ ಮಾಡೋಕ್ಕೂ ಟೈಮ್ ಇಲ್ಲ, ಸಿಕ್ಕಲ್ಲ ಊಟ ಅಲ್ಲಿ. ಆ ಪಾತ್ರೆ ಎಲ್ಲ ತೊಳೆದು ಗಿಳಿದು ಅವ್ರು ಅಷ್ಟೇ ಎತ್ಕೊಂಡು ಮಲ್ಕೊಳ್ತಾರೆ. ನಾನು ಕಾವಲ್ ಥರ ಅಲ್ಲಿ ಕೂತಿರ್ಬೇಕು.
ಹ್ಮ್
ಅವ್ರು ಮಲಗಿ ಎದ್ದೊಳ ಗಂಟ. 4:00 ಎದ್ದೊಲ್ದ್ರೆ ಹೋಗಿ ಒಬ್ಬೊಬ್ರಿಗೆ ಟೀ ತಗೊಂಬರ್ಬೇಕು, ಕಾಫಿ ತಗೊಂಬರ್ಬೇಕು. ಆಮೇಲೆ ಎಲ್ಲ ಗುಡಿಸ್ಬೇಕು, ಪೂಜೆ ಮಾಡಬೇಕು. ಬೋರಲ್ಲಿ ನೀರು ಹೊಡೆದು ಹೊಡೆದು ಆ ಮನೆಯಮ್ಮ ಒಂದು ಸತಿ ಯೂರಿನ್ಗೆ ಹೋದರೆ ಈ ಪಾಟಿಗೆ ಒಂದೊಂದು ಬಕೆಟ್ ಇತ್ತು, 5ರಿಂದ 6 ಬಿಂದಿಗಿಟ್ಟಿದ್ದಾವೆ ಒಂದು ಬಕೆಟಲ್ಲಿ.
ಹ್ಮ್
ಬೋರಲ್ಲಿ ಹೊಡೆದು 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 ತಗೊಂಡು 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 ತುಂಬ. ಒಂದು ಸತಿ ಯೂರಿನ್ಗೆ ಹೋದರೆ ಡಟಾಯಿಲ್ ಸೋಪು ಅರ್ಧ ಭಾಗ ಕರ್ಸ್ಬೇಕು. ಆ ಥರ ಅವಳು ತೊಳೆದು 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 ಅಷ್ಟೊಂದು ನೀಟಾಗಿ ಊಟ ಮಾಡುವಾಗನೂ 3 ಸತಿ ಸೋಪ್ ಹಾಕಿ ಇನ್ಫೆಕ್ಷನ್ ಆಗಿಬಿಡ್ತದೆ ಅದು ಇದು ಅಂತ. ಇವಾಗನೂ ಹಂಗೇನೆ, 85 ವಯಸ್ಸಾದ್ರೂ ಮಂಚಲ್ಲಿ ಆಗ್ಬಿಟ್ರು ಪಾಪ, ನಡೆಯೋಕ್ಕಾಗಲ್ಲ. ಹಿಂಗೆ ಇವಾಗನೂ 10 ಸರಿ ಕೈ ತೊಳೆಯೋದು, ಆ ಥರ ಎಲ್ಲ ನೀರು ಹೊಡೆದ್ಕೊಂಡು ರೌಡಿಗಳನ್ನ ಸಂಭಾಳಿಸ್ಕೊಂಡು ನಮ್ಮವ್ರಿಗೆ ಸಪೋರ್ಟ್ ಮಾಡಿಕೊಂಡು ನನ್ನಿಂದ ಎಲ್ಲರೂ ಉದ್ಧಾರ ಆತಾರ ಹೊಸ್ರ ನನ್ನ ಬೇರೊಬ್ಬರಿಂದ ನನ್ನ ಉದ್ಧಾರ ಆಗಿ ಮಾಡಲಿಲ್ಲ,
ಹ್ಮ್.
ಬೇರೊಬ್ಬರಿಂದ ನಾನು ಉದ್ಧಾರ ಆಗಿಲ್ಲ. ನನ್ನಿಂದ ಅವರು ಬಂದಿರೋರು ಎಷ್ಟೋ ಜನ.
ಎಷ್ಟ್ ಜನನ್ನ ನೀವು ಕರ್ಕೊಂಡು ಹಿಂಗೆ ಅವ್ರಿಗೆಲ್ಲ ಹೆಲ್ಪ್ ಮಾಡಿ ಇರಕ್ ಜಾಗ ಕೊಟ್ಟು ಎಷ್ಟ್ ಜನ ಇರ್ಬೋದಮ್ಮ ಅಂದಾಜು?
ಅಮ್ಮ, ನಾನು ಒಂದು ಅಂದಾಜಂದರೆ ಹತ್ರ ಹತ್ರನೂ 1,000 ಜನಕ್ಕಾದ್ರೂ ನಾನು ಹೆಲ್ಪ್ ಮಾಡಿದ್ದೀನಿ.
ಹ್ಮ್.
ಇವಾಗ ಎಷ್ಟು ಕೋಟಿಗೆ ಬಾಳ್ತಾ ಇದ್ದಾರೆ ಹೇಳ್ತಾರೆ ಅವರು. ಕೆಲವರು ಬಂದು ಹೇಳ್ತಾ ಇಲ್ಲ, ಅವರು ಫಿಸ್ಟೇಜ್ ಹೋಗ್ಬಿಡ್ತದಲ್ಲ. ಊಟ ಇದ್ದಿಲ್ಲ, ಬಟ್ಟೆ ಇದ್ದಿಲ್ಲ, ಸಾಲ ಆಗಿ ಅಲ್ಲಿ ತಿರುಗ್ತಾ ಇದ್ರು. ನಾನು ಸಪೋರ್ಟ್ ಮಾಡಿದ್ದೀನಿ. ಎಷ್ಟೋ ಜನ ಸಾಲದವರೆಲ್ಲ ಕಾಲಲ್ಲಿ ಕೈಯಲ್ಲಿ ಹೊಡೆದವ್ರು ಕೆಲವ್ರಿಗೆ. ನಾನು ಹೇಳ್ದೆ, ಇವತ್ತು ಹಿಂಗಿರೋರು ನಾಳೆ ಎಲ್ಲಿ ಇರ್ತಾರೋ, ನಿನ್ ದುಡ್ಡು ಬಂದ್ಬಿಡ್ತದೆ, ಮಾತು ಚೆಲ್ಬಿಡ್ತೀಯ, ಮಾತು ನಿಂತ್ಕೊಬಿಡ್ತದೆ ಅಂತ ಹೇಳಿ.